ಗಳ ತತ್ವ ಬೋಧಿಸಿ ವಿರತಿ ಸಮೂಹಕ್ಕೆ ಬೋಧಿಸಿ ಲಿಂಗಾನಂದದಿ ಲಿಂಗದೊಳಗ.
ಬೇಡಿಕೆಯನ್ನಿಟ್ಟರು, ಬಹುತೇಕ ಅವಾಗ ಆಗಿರಲಿಲ್ಲ. ಈ ಅವಧಿಯಲ್ಲಿ ನಾನು ನಮ್ಮ ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಗೆ ಇಡೀ ತಾಲೂಕಿನಲ್ಲಿ ಎಷ್ಟು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದ್ದಾವೆ, ಸಮುದಾಯ ಆರೋಗ್ಯ ಕೇಂದ್ರಗಳಿದ್ದಾವೆ ಮತ್ತು ತಾಲೂಕು ಆಸ್ಪತ್ರೆಗಳಿದ್ದಾವೆ, ಈ ಎಲ್ಲ ಆಸ್ಪತ್ರೆಗಳು ಕಳೆದ 10-15 ವರ್ಷದಿಂದ ಅಲ್ಲಿ ಅನೇಕ ತೊಂದರೆಯಿಂದ ಆ ಆಸ್ಪತ್ರೆಯಲ್ಲಿ ಏನೂ ವ್ಯವಸ್ಥೆ ಇರಲಿಲ್ಲ. ಬಹುತೇಕ ನಮ್ಮ ಹುನಗುಂದು 100 ಹಾಸಿಗೆ ಆಸ್ಪತ್ರೆ ಕೂಡ ಅದೇ ಪರಿಸ್ಥಿತಿ ಇತ್ತು. ಆ ಒಂದು ವಿಚಾರವನ್ನು ನಾನು ಆರೋಗ್ಯ ಸಚಿವರ ಹತ್ರ ತಿಳಿಸಿದಾಗ ಅವರು ತಕ್ಷಣವೇ ನನಗೆ ಹುನಗುಂದು 100 ಹಾಸಿಗೆ ಆಸ್ಪತ್ರೆಗೆ ಇರ್ಬೋದು, ಇಳಕಲ್ ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ಕೂಡಲ ಸಂಗಮ ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು ಮತ್ತು ನಮ್ಮ ಜಾಲಕಮಲದಿನ್ನಿ ಒಳಗೊಂಡಂತೆ ಇನ್ನೂ 3 ಗ್ರಾಮ ಇವತ್ತು ಗಂಜಾಳದಲ್ಲಿ ಕೂಡ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಒಂದು ಭೂಮಿ ಪೂಜೆ ನೆರವೇರಿಸ್ತಾ ಇದ್ದೀನಿ. ಅಲ್ಲಿ ಕೂಡ ಕಟ್ಟಡ ಆಗಬೇಕಾಗಿತ್ತು, ಅದು ಒಂದು ಕೂಡ ಇವತ್ತೇ ಇದೆ. ಅದರಂತ ಚಿಕ್ಕಮಾಗಿ ಕೂಡ ಅಲ್ಲಿ ಕೂಡ ಈ ಒಂದು ಸಮುದಾಯ ಇದು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಅಲ್ಲಿ ಕೂಡ ನಾವು ಪ್ರಾರಂಭಿಸಿದ್ವಿ. ಅದಕ್ಕೂ ಕೂಡ ಇವತ್ತು ಸುಮಾರು ಜಾಲಕಮಲದಿನ್ನಿಗೆ ಸುಮಾರು 65 ಲಕ್ಷ ರೂಪಾಯಿ ಇವತ್ತೇನು ಕೆಳಗಡೆ ಆಸ್ಪತ್ರೆ, ಮೇಲೆ ಅವ್ರಿಗೆ ಕ್ವಾರ್ಟರ್ಸ್ ಕೂಡ, ಅಂದರೆ ಒಂದು ಮಾಡಿಯ ಕಟ್ಟಡ, ಗ್ರೌಂಡ್ ಪ್ಲಸ್ ಫಸ್ಟ್ ಫ್ಲೋರ್, ಈ ಒಂದು ಕಟ್ಟಡಕ್ಕೆ 65 ಲಕ್ಷ ರೂಪಾಯಿ ಇವತ್ತು ಬಿಡುಗಡೆ ಆಗಿದೆ. ನಾನು ತಮ್ಮೆಲ್ಲರ ಪರವಾಗಿ ನಮ್ಮ ಆರೋಗ್ಯ ಸಚಿವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಕೂಡ ಇತ್ತು, ಇಲ್ಲಿ ಇತ್ತು, ಅದರ ಮುಂದುವರ್ಸಕ್ಕಾಗಿರ್ಲಿಲ್ಲ ಅದನ್ನು. ಅದು ನಮ್ಮ ತಂದೆಯವರು ಹಿಂದೆ ಶಾಸಕರಿದ್ದಾಗ ಪ್ರಾರಂಭ ಮಾಡಿದ್ರು ಅಂತೇಳಿ ತಾವು ಹೇಳ್ತಾ ಇದ್ರು. ನನಗೂ ಕೂಡ ಗೊತ್ತಿಲ್ಲ, ಅವರಿದ್ದಾಗ ಚಲುವಾಗಿ ಅದು.
ಅವರು ಅಪ್ಪಾರಿದ್ದಾಗ ಮಾಡಿರ್ತಾರೆ, ಈಗ ನಿಮ್ಮ ತಲೆ ಹಾಕ್ಬೇಕು.
ಅದಕ್ಕೆ ಈಗ ಹೊಳ್ಳಿ ಮಗ ಮಾಡಕ್ ಬಂದಿದ್ದು ನಾನು.
ಈಗ ನಮಗೆ ವಯಸ್ಸು ಹೋದವರು ಮತ್ತೆ ಹೋಗ್ಬೇಕಲ್ಲ ನಾವು.
ಅದಕ್ಕೆ ಅಲ್ಲ, ಅವ್ರು ಮಾಡಿದ್ರು ಕರೆ ಪಜ್ಜ, ಇವತ್ತು ಹೊಳ್ಳಿ ಅದನ್ನ ನಾವು ರಿಪೇರಿ ಮಾಡಿ ಹೊಸಾದ್ ಮಾಡಕ್ ನಾವು ಬಂದೀವಿ ಈಗ.
ಹಾಂ, ಹೌದು, ಹಾಂ.
ಅದಕ್ಕೆ ಇವತ್ತೇನು ತಾವು ಅನೇಕ ಬೇಡಿಕೆಗಳನ್ನ ಹೇಳಿದ್ರಿ. ಏನು ಈ ಒಂದು ಮಠದ ಕಟ್ಟಡ ಆಗ್ಬೇಕು, ಇದು ಮೇಲ್ಛಾವಣಿ ಆಗ್ಬೇಕು. ಈಗಾಗಲೇ ನಾನು ಮಾತು ಕೊಟ್ಟಿದ್ದೀನಿ, ಇದನ್ನ ನಾನು ಮುಗಿಸ್ಕೊಡುವಂಥ ಕೆಲಸ ಖಂಡಿತವಾಗಿ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ನಾನು ಕೊಡೋಕೆ ಇಚ್ಛೆ ಪಡ್ತೇನೆ. ಮತ್ತು ರಸ್ತಾ ನಿಮ್ದೇನು ಈ ಜಾಲಕಮಲದಿನ್ನಿ ಇದು ನಮ್ಮ ಹುನಗುಂಟು ರಾಮದುರ್ಗ ಮಾನ್ವಿ ರೋಡ್, ಇದು ಮುಖ್ಯ ರಸ್ತೆಯನ್ನ ಈಗಾಗಲೇ ಅಲ್ಲಿ ನೀರು ಹೋಗೋದಕ್ಕೆ ದಾರಿ ಇಲ್ಲ ಅಂತೇಳಿ ಅದನ್ನು ಕೂಡ ತಕ್ಷಣ ನಾನು ಇಂಜಿನಿಯರಿಂಗ್ ಮಾತಾಡ್ತೀನಿ. ಆ PWDಯಲ್ಲಿ ಆ ರಸ್ತಾ ಬದಿಗೆ ಡ್ರೈನ್ ಮಾಡೋದು, ಗಟರ್ ಮಾಡೋದು. ಗಟರ್ ಮಾಡಿದ್ರೆ ಅದು ಸುರಕ್ಷಿತವಾಗಿ ನೀರು ಮುಂದೆ ಹಳ್ಳಕ್ಕೆ ಹೋಗುವಂಥ ರೀತಿಯಲ್ಲಿ ಆಗುತ್ತೆ. ಅದನ್ನು ಕೂಡ ನಾನು ತಕ್ಷಣ ಅದನ್ನು CC ರೋಡೇ ಮಾಡ್ಕೊಡಕ್ಕೆ ಹೇಳ್ಬಿಡ್ತೀನಿ. ನಿಮ್ಮ ಊರಂದು ಪ್ರಾರಂಭದಿಂದ ಕೊನೆಯವರೆಗೂ ನಿಮ್ಗೆ CCನೇ ಮಾಡಿಸ್ಬಿಡೋಣ ಅಂದ್ರೆ ಅದು ಶಾಶ್ವತವಾಗಿ ಉಳಿತು. ಅದಕ್ಕೆ ಒಂದು ಡ್ರೈನ್ ಕೂಡ, ಸೈಡ್ ಗಟರನ್ನು ಕೂಡ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಈಗಾಗಲೇ ನಮ್ಮ ಹೌರ್ಗಿ ಜಾಲಕಮಲದಿನ್ನಿ ರಸ್ತೆ ಬಹುತೇಕ ಬಹುದಿನದ ಬೇಡಿಕೆ ನಾ ಹಿಂದಿದ್ದಾಗ ಮಾಡಿದ್ದೆ, ಅದನ್ನು ಹೊಳ್ಳಿ ಯಾರೂ ಮಾಡಲಿಲ್ಲ. ಬ್ರಿಡ್ಜ್ ಕಮ್ ಬ್ಯಾರೇಜು ಹಾಕಿದ್ದೆ, ಅಲ್ಲಿ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಕೂಡ ಹಾಕಿದ್ವಿ, ಆಗೈತಿ. ಅದಕ್ಕೆ ಅದು ರಸ್ತೆ ಆಗಬೇಕು. ಆ ರಸ್ತೆಯನ್ನು ಈಗಾಗಲೇ ಹಾಕಿದ್ದೀನಿ, ಈಗಾಗಲೇ ಅದನ್ನೂ ಕೂಡ ಹಾಕಿದ್ದೀನಿ. ಮತ್ತು ಹೊಲದ ರಸ್ತೆ ಅಂತೇಳಿ ನಮ್ಮ ಬಸವರಾಜ್ ಒಂದು ಯಾವುದೋ ಹೇಳ್ದ. ಈಗ ಪ್ರಗತಿ ಪಥದಲ್ಲಿ ಬಹುತೇಕ ನಮ್ಮ ಪಂಚಾಯತ್ ರಾಜ್ಯ ಇಲಾಖೆಯಂತ್ರ ಈ ನಮ್ಮ ಹೊಲ ನಮ್ಮ ರಸ್ತೆ ಅನ್ನೋದು ರೈತರ ಹೊಲಕ್ಕೆ ಅದು 1 ಕಿಲೋಮೀಟರ್ ಇರ್ಬೋದು.